ಇದು ಮಾರ್ಕೆಟಿಂಗ್ ರೇಟ್ ಯಾವುದು? ಹತ್ತಿದು.
ಹ್ಞೂ
ಇದು ಬೀಜ ಸಪ್ರೇಟಾಗಿ ಬಂದಿರ್ತಲ್ಲ, ಆ ಹತ್ತಿಗೆ ಮಾರ್ಕೆಟ್ ಏನಿರುತ್ತೆ ಸದ್ಯಕ್ಕೆ ಆ ರೇಟ್ನ ರೈತರಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಈ ಬೀಜಕ್ಕೆ ಏನೈತಿ, ಈ ಬೀಜ ಸೀಡ್ಸ್ಗೆ ಇದು ಫಿಕ್ಸ್ ಆದಂಥ ಒಂದು ರೇಟ್ ಇರುತ್ತೆ.
ಹ್ಞೂ ಅಂದಾಜು ಏನಿರ್ಬೋದು ಸರ್?
ಅಂದಾಜು ಈ ವರ್ಷ ನಲ್ವತ್ತ್ಮೂರು ಸಾವಿರ ಐತಿ ಬೀಜ.
ಹ್ಞೂ ಬೀಜ
ಒಂದು ಕ್ವಿಂಟಲ್ಗೆ ನಲ್ವತ್ತ್ಮೂರು ಸಾವಿರ ಐತಿ ಈ ವರ್ಷ ಪ್ರೆಸೆಂಟ್ ಎರಡು ಸಾವಿರದ ಇಪ್ಪತ್ತೈದು ನಲ್ವತ್ತೈದು ಸಾವಿರ ನಲ್ವತ್ತ್ಮೂರು ಸಾವಿರ ಐತಿ ಸರ್.
ಹ್ಞೂ ಹ್ಞೂ ಹ್ಞೂ
ನಲ್ವತ್ತ್ಮೂರು ಸಾವಿರನ ನೆಕ್ಸ್ಟ್ ಇಯರ್ ಏನಾಗ್ಬೋದು ಮಾರ್ಕೆಟಿಂಗ್ ಲೆಕ್ಕ
ಸರ್, ಒಂದು ಎಕರೆಗೆ ಎರಡು ಲಕ್ಷ ರೂಪಾಯಿ ಆದಾಯ.
ಎರಡಕ್ಕಿಂತ ಹೆಚ್ಚು ಬರ್ಬೋದು. ಕರೆಕ್ಟ್ ಟೈಮ್ ಮಾಡಿದರೆ ಮ್ಯಾಕ್ಸಿಮಮ್ ಬರೋದೇ ಖರ್ಚು ಅರವತ್ತರಿಂದ ಎಪ್ಪತ್ತು ಸಾವಿರ.
ಬರೀ ಅರವತ್ತರಿಂದ ಎಪ್ಪತ್ತು ಸಾವಿರ.
ಕ್ರಾ ಕ್ರಾಸ್ ಅಂತ ಹಿಡಿದು ನಾವು ಮನೆಯವ್ರು ಒಂದು ಇಬ್ಬರು ಮೂರು ಜನ ಇದ್ದರೆ ಕ್ರಾಸಿಂಗ್ ಪೇಮೆಂಟ್ ಅಂತ ಹಿಡಿದು ಮತ್ತು ಒಳ್ಳೆ ಎಣ್ಣೆ ಗೊಬ್ಬರ ಪ್ರತಿಯೊಂದು ಎಲ್ಲ ಎಕ್ಸ್ಪೆಂಡಿಚರ್ ಕೂಡಿ ಅರವತ್ತರಿಂದ ಎಪ್ಪತ್ತು ಹಬ್ಬ ಬಂದು ಒಂದು ಲಕ್ಷನೂ ಬರ್ಬೋದು ಖರ್ಚು.
ಹ್ಞೂ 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 ಹ್ಞೂ
ನಮಗೆ ಐದು ಕ್ವಿಂಟಲ್ ಬಂದ್ರೆ ಎಷ್ಟು ಬರುತ್ತೆ ಇಂಟು ಮಾಡಿ ನೋಡಿರಿ, ಐದು ಕ್ವಿಂಟಲ್ ಎರಡು ಲಕ್ಷ ಎರಡು ಲಕ್ಷ ಚಿಲ್ಲರೆ ಆಗತ್ತೆ ರೀ.
ಐದನೇ ಕಾಲು ಇಪ್ಪತ್ತು. ಹ್ಞೂ
ಆ ಆ ಥರ
ನಾವು ಬರೀ ನಲ್ವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಹಿಡಿದ್ರೂ ಎರಡು ಲಕ್ಷ ರೂಪಾಯಿ ಬರುತ್ತೆ.
ಹಿಡಿದ್ರೆ ಎರಡು ಲಕ್ಷ ಬರುತ್ತೆ.
ಈಗ ನಲ್ವತ್ತೈದು ಸಾವಿರ ಅಂತಂದ್ರೆ ಎರಡು ಲಕ್ಷ ಇಪ್ಪತ್ತು ಸಾವಿರ.
ನಲ್ವತ್ತ್ಮೂರು ಸಾವಿರ ಐತ್ರಿ ಇದು. ಹ್ಞೂ ಮತ್ತು ಇದ್ರ ಕಾಟನ್ ರೇಟ್ ಬೇರೆ ಇರ್ತಂತ ಹೇಳೀನಿ.
ಹ್ಞೂ ಹ್ಞೂ ಅದು ಎಷ್ಟು ಬರುತ್ತೆ ರೀ?
ಹತ್ತಿ ಹತ್ತಿ ಇರದ ಅದು ಮ್ಯಾ ಇದು ಪ್ರೆಸೆಂಟ್ ರೇಟು ಒಂದು ಹದಿನಾರು ಹದಿನೇಳು ಸಾವಿರ ಇರುತ್ತೆ ರೀ.
ಹ್ಞೂ
ಹದಿನಾರು ಹದಿನೇಳು ಸಾವಿರ ಒಂದು ಅಂತ ಇಲ್ಲಂದ್ರೆ ಇದು ಐದು ಕ್ವಿಂಟಲ್ ಬಂದ್ರೆ ಅದು ಎರಡೂವರೆ ಕ್ವಿಂಟಲ್ ಬರುತ್ತೆ, ಅದು ಒಂದು ಮೂವತ್ತು ಸಾವಿರ ಬರುತ್ತೆ.
ಹ್ಞೂ ಅದು ಒಂದು ಮೂವತ್ತು ಸಾವಿರ ಬಂತು ಅಂದ್ರೆ ಟೋಟಲ್ ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ ಒಂದು ಎಕರೆಗೆ ಆರು ಕ್ವಿಂಟಲ್ ಮೇಲೆ ಬರುತ್ತೆ ರೀ.
ಆರು ಕ್ವಿಂಟಲ್ ರೀ,
ಆರು ಕ್ವಿಂಟಲ್ ಜಾಸ್ತಿ ಬರುತ್ತೆ, ಕಡಿಮೆ ಬರಲ್ಲ ರೀ.
ಮೂರು ಲಕ್ಷ ಆದಾಯ.
ಹಾಂ, ಮೂರು ಲಕ್ಷ ಆದಾಯ. ಹ್ಞೂ ಜಾಸ್ತಿನೇ ಬರ್ತದೆ, ಕಮ್ಮಿ ಬರಲ್ಲ ರೀ. ಇದು ಇದರಿಂದ ಪ್ರಾಫಿಟ್ ಕಂಡ್ರೆ ಯಾವ ರೈತರನ್ನ ವಿಚಾರಿಸ್ರಿ ಈ ಭಾಗದಾಗ, ಇದು ಗಜೇಂದ್ರಗಡ ಲೊಕೇಶನ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಕಾಟನ್ ಬಗ್ಗೆ ಯಾರನ್ನ ರೈತರಿಗೆ ಕೇಳ್ರಿ, ಚೆನ್ನಾಗೈತಿ, ನಾವು ಇದರಿಂದ ಆದಾಯ ಹೆಚ್ಚಿಗೆ ಮಾಡೀವಿ, ನಾವು ಇದರಿಂದ ಅಭಿವೃದ್ಧಿ ಆಗಿವಿ ಅಂತ ಹೇಳ್ತಾರೆ.
ಹ್ಞೂ ಸರ್, ತಳಿ ಆಯ್ಕೆ ಮಾಡ್ಬೇಕಂದ್ರೆ ಯಾವ್ದಾರ ಮಾಡ್ಬೋದಾ?
ತಳಿ ಬಗ್ಗೆ ಇದ್ರ ಬಗ್ಗೆ ಯಾವುದು ವಿಚಾರ ಮಾಡಂಗಿಲ್ಲ ರೀ.
ಹ್ಞೂ
ನಾವು ಬಂದು ಹಿಂಗೆ ಮೇಂಟೆನೆನ್ಸ್ ಹೆಂಗೆ ನಾವು ಬೀಜ ಕೊಟ್ಟಿರೋರು ಯಾವ ಥರ ಮೇಂಟೆನೆನ್ಸ್ ಮಾಡ್ತೀವಿ, ಯಾವ ಥರ ಎಣ್ಣೆ ಗೊಬ್ಬರ ಕೆಮಿಕಲ್ ಮಾಡ್ತೀವಿ, ಅದ್ರ ಮೇಲೆ ಸರಿಯಾಗಿ ಬರುತ್ತೆ ರೀ.
ಹ್ಞೂ
ನಾವು ತಳಿ ಯಾವ ಎನಿ ಒನ್ ತಗೋರಿ ನೀವು. ನಾನು ಇದರಲ್ಲಿ ಹತ್ತು ವೆರೈಟಿ ಮಾಡ್ಸೀನಿ ರೀ. ಯಾವ ವೆರೈಟಿ ಅಂತನ ಸಪ್ರೇಟಾಗಿ ಗಮನ ಇಲ್ಲ, ಎಲ್ಲ ವೆರೈಟಿನೂ ಸರಿಯಾಗಿ ಅದಾವೆ. ರೈತರ ಮೇಲೆ ಡಿಪೆಂಡು, ನಾವು ಹೇಳೋದ್ರ ಮೇಲೆ ಡಿಪೆಂಡು.
ಹ್ಞೂ ಹ್ಞೂ
ನಮ್ಮಂತ ಸರಿಯಾಗಿ ಹೇಳಿಕೊಟ್ರೆ ರೈತ ಸರಿಯಾಗಿ ಮಾಡ್ತಾನೆ ರೀ.
ಹ್ಞೂ ಹ್ಞೂ ಹ್ಞೂ
ರೈತ ನಮ್ಗೆ ರೆಸ್ಪಾನ್ಸ್ ಆಗಿನೇ ಇರ್ಬೇಕು ರೀ. ಅಂದ್ರೆ ಮಾತ್ರ ಲಾಭ ಕಾಣಕ್ಕೆ ಸಾಧ್ಯ.
ಹ್ಞೂ ಬೆಸ್ಟು ಇದಕ್ಕೆ ಬೆಸ್ಟ್.
ಬರೀ ನಾವು ಇದು ಕಪ್ಪು ನೆಲಕ್ಕೂ ಬರುತ್ತೆ ರೀ. ಕಪ್ಪು ನೆಲಕ್ಕಿಂತ ಇದು ಕೆಂಪು ನೆಲಕ್ಕೆ, ಕೆಂಪು ಸಾಯಿಲಿಗೆ ಬೆಸ್ಟು. ಕಪ್ಪು ನೆಲ ಜಾಸ್ತಿ ನೀರು ಹಿಡಿಯುತ್ತೆ ರೀ. ಇದಕ್ಕೆ ಜಾಸ್ತಿ ನೀರನ್ನು ಬೇಕಾಗಿಲ್ಲ, ಕಮ್ಮೂ ಬೇಕಾಗಿಲ್ಲ. ಇದು ನೀರಾವರಿಗೆ ಮಾತ್ರ ಮಾಡೋಕೆ ಸಾಧ್ಯ ಐತಿ.
G M S
J M ಎಸ್ನ ಹೊರವಲಕ್ಕೆ ಮಾಡೋಕೆ ಯೂಸ್ ಇಲ್ಲ ರೀ. ಹೊರವಲಕ್ಕಿಂತ ನೀರಾವರಿಗೆ ಬೆಸ್ಟು. ಒಂದು ತಿಂಗಳಲ್ಲಿ ಮೂರಿಂದ ನಾಲ್ಕು ಸರಿ ನೀರು ಹಾಸ್ಬೇಕು ಇದನ್ನ. ಇದು
ಸರ್, ಮತ್ತು ಕಬ್ಬು ಹೆಚ್ಚಿನ ನೀರು ಹಿಡಿದ್ರೆ
ನೀರು ಜಾಸ್ತಿ ಹಿಡ್ದು ಇಡುತ್ತಲ್ಲ ರೀ, ಅದು ಬೆಳೆ ಸರಿಯಾಗಿ ಬರಲ್ಲ. ನಾರ್ಮಲಾಗಿ ನೀರು ಬಿಡ್ತಾ ಇರ್ಬೇಕು ಅದು. ಈ ಭೂಮಿ ಬೆಟ್ರು ಕಪ್ಪು ನೆಲ ನಡುತ್ತೆ, ಆದ್ರೆ ಈ ಥರ ಇಳುವರಿ ಕಪ್ಪು ನೆಲಕ್ಕೆ ಬರಲ್ಲ. ಈ ಥರ ನಮ್ಮ ಈ ಲೊಕೇಶನಲ್ಲಿ ಇದೆಲ್ಲ ಕೆಂಪು ನೆಲ, ರೆಡ್ ಸಾಯಿಲ್ ಇದು. ಈ ಸಾಯಿಲ್ಗೆ ಬ್ಲ್ಯಾಕ್ ಸಾಯಿಲ್ಗೆ ಭಾಳ ವ್ಯತ್ಯಾಸ.
ಇದು ನೀರು ಬೇಕು, ನೀರು ಕಡಿಮೆನೇ ಬೇಕು.
ಕಡಿಮೆನೂ ಬೇಕು, ನೀರು ಜಾಸ್ತಿನೂ ಆದರೂ ಇದು ಬರಲ್ಲ, ನೀರು ಕಮ್ಮಿ ಆದರೂ ಬರಲ್ಲ. ಮೀಡಿಯಮ್ ನಾವು ನೀರಾವರಿನೇ ಕಂಪಲ್ಸರಿ ಇರಬೇಕು, ನೀರು ಹಾಸ್ಬೇಕು. ನಮ್ಮ ಮಳೆ ಆದರೂ ಪರವಾಗಿಲ್ಲ, ನಾವು ನೀರಂತೂ ಕಂಪಲ್ಸರಿ ಹಾಸ್ಲೇಬೇಕು. ಒಂದು ಮಂತಿಗೆ ನಾಲ್ಕು ಸರಿ ಆದರೂ ಹಾಸ್ಬೇಕು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ಕುಷ್ಟಗಿ ತಾಲೂಕಿನ ಕೊರಟಗೆರೆ ಗ್ರಾಮದಲ್ಲಿದ್ದೀನಿ. ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ ಇಲ್ಲಿ ಸೀಡ್ಸ್ ಮಾಡುವ ಅಂದ್ರೆ ನಮ್ಮಲ್ಲಿ ಏನೋ ಕಾಟನ್ ಬೀಜಗಳು ಏನು ಬೇಕಾಗುತ್ತಲ್ಲ ಅಂಥ ಬೀಜಗಳ ಸೀಡ್ಸ್ ಮಾಡ್ತಾರೆ. ಈ ಸೀಡ್ಸ್ ಮಾಡೋದ್ರಿಂದ ಯಾವ ಥರ ಲಾಭ ಐತಿ ಮತ್ತು ಅದು ಖರ್ಚು ವೆಚ್ಚ ಎಷ್ಟೈತಿ ಮತ್ತು ಅದರ ಆದಾಯ ಯಾವ ಥರ, ಈ ಥರ ಮಾಡಿದರೆ ಯಾವ ಲಾಭ ಅಂದ್ರೆ ಡ್ರಿಪ್ನಾಗ ಮಾಡಿದ್ರೆ ಲಾಭನೋ ಅಥವಾ ಫ್ಲಡ್ನಾಗ ಮಾಡಿದ್ರೆ ಲಾಭನೋ ಅಂತ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಮತ್ತು ಇಲ್ಲಿ ರೈತರ ಜೊತೆಗೆ ಯಾವ ಥರ ಇದನ್ನು ಬೆಳಿಬೋದು ಅಂತ ಅವ್ರ ಜೊತೆ ಮಾತಾಡೋಣ. ಅಣ್ಣಾರ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ರೀ, ನಮ್ಮ ಹೆಸ್ರು ಕರೇಗೌಡ ಅಂತ ಹೇಳ್ರಿ.
ಹ್ಞೂ ಹ್ಞೂ ಅಣ್ಣ, ಈ ಹತ್ತಿ ಯಾವ ಥರ ಬೆಳಿಬೇಕು ಮತ್ತು ಸಾಲಿನ ಸಾಲಾಗಿರ್ಬೋದು, ಗೊಬ್ಬರ ನಿರ್ವಹಣೆ ಯಾವ ಥರ ಮಾಡ್ಬೇಕು?
ಹ್ಞೂ ಇದು ಹತ್ತಿ ಅಂದ್ರೆ ಇದ್ರಾಗ ಎರಡು ಟೈಪ್ ಬರುತ್ತೆ ರೀ.
ಹ್ಞೂ ಹ್ಞೂ
ಒಂದು ಕಮರ್ಷಿಯಲ್, ಕಮರ್ಷಿಯಲ್ ಅಂದ್ರೆ ಸುಮ್ಮ ಹಾಕಿ ಬಿಟ್ಬಿಡೋದು ರೀ, ಅದು ಕ್ರಾಸಿಂಗ್ ಗೀಸಿಂಗ್ ಏನು ಮಾಡೋದಿರಲ್ಲ.
ಹ್ಞೂ ಹ್ಞೂ ಮಾಡಂಗಿರಲ್ಲ.
ಇದು ಜೆ ಎಮ್ ಎಸ್ ಅಂತ, J M S ಅಂದ್ರೆ ಇದನ್ನ ಕ್ರಾಸ್ ಮಾಡ್ಬೇಕು.
G M S. ಹ್ಞೂ
ಇದಕ್ಕೆ ಮೇಲು ಫಿಮೇಲ್ ಅಂತ ಬೇರೆ ಇರುತ್ತೆ ರೀ.
ಹ್ಞೂ ಫಿಮೇಲ್ ರೀ.
ಈಗ ನಾವು ನಿಂತಿರೋದು ಪ್ರೆಸೆಂಟು ಫಿಮೇಲ್, ಇದ್ರದ ಮೇಲ್ ಅಂತೇಳಿ ಈ ಸೈಡ್ ಐತ್ರಿ.
ಆ ಕಡೆ ಐತ್ರಿ.
ಆಮೇಲೆ ತೋರಿಸ್ತೀನಿ ರೀ ಅದನ್ನ.
ಹ್ಞೂ
ಫಿಮೇಲ್ ಅದ್ರಂತ ಇರೋಂಥ ಮಗ್ಗಿನ ಹರ್ಕೊಂಬಂದು ಅದ್ರ ಜೊತೆ ಅದ್ರ ಹತ್ರ ಒಂದು ಪೌಡ್ರ್ ಬರುತ್ತೆ ರೀ.
ಹ್ಞೂ ಹ್ಞೂ
ಆ ಪೌಡ್ರನ್ನ ಈ ಇದಕ್ಕೆ ಈ ಹೆಣ್ಣಿನ ಹೂಕ ಕ್ರಾಸ್ ಮಾಡ್ಬೇಕು ರೀ.
ಕ್ರಾಸ್ ಮಾಡೋದು.
ಆ ಕ್ರಾಸ್ ಮಾಡಿದ್ರೆ ಅದು ಕಾಯಿ ಉಳಿತ್ರಿ. ಇದು ಅಕಸ್ಮಾತ್ ಕ್ರಾಸ್ ಮಾಡಿಲ್ಲಪ್ಪ ಅಂದ್ರೆ ಕಾಯಿ ಡ್ರಾಪ್ ಆಗತ್ತೆ ರೀ.
ಹ್ಞೂ ಹ್ಞೂ
ಆ ಥರ ಇದು ಕ್ರಾಸ್ ಮಾಡಿದ್ರೆ ಇದು ಜೆ ಎಮ್ ಎಸ್ ಅಂತ ಹೇಳ್ರಿ.
ಹ್ಞೂ ಹ್ಞೂ ಈ ಕ್ರಾಸ್ ಮಾಡೋ ಪದ್ಧತಿಗೆ G M S ಅಂತ.
ಇದು ಒಂದು ಎಕರೆಗೆ G M S ಅಂತೀವಿ. ಈ ಕ್ರಾಸ್ ಮಾಡೋ ಪದ್ಧತಿಗೆ ಕ್ರಾಸ್ ಮಾಡಲೇ ಇರದೇ ಇರೋದಕ್ಕೆ ಕಮರ್ಷಿಯಲ್ ಅಂತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಕಮರ್ಷಿಯಲ್ ಅಂದ್ರೆ ಓಪನ್ ರೀ, ಸುಮ್ಮನೆ ಇದು ಮಾರ್ಕೆಟಿಗೆ ಡೈರೆಕ್ಟು ಮಾರಿಬಿಡೋದು.
ಹ್ಞೂ
ಇದನ್ನ ಏನಂದ್ರೆ ವಿಶೇಷ ಅಂದ್ರೆ ಇದನ್ನ ಸೀಡನ್ನು ನಾವು ಕೊಡ್ತೀವಿ, ಇದ್ರ ಬೀಜನ ನಾವು ಕೊಡ್ತೀವಿ, ನಾವು ಸೋಯಿಂಗ್ ಮಾಡಿಸ್ತೀವಿ.
ಹ್ಞೂ
ಇದಕ್ಕೆ ತಕ್ಕಂಥ ಖರ್ಚು ವೆಚ್ಚಗಳನ್ನ ನಾವು ನೋಡ್ಕೊಂತೀವಿ.
ಹ್ಞೂ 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 ಹ್ಞೂ
ಇದಕ್ಕೆ ಎಣ್ಣೆ ಆಯ್ತು, ಗೊಬ್ಬರ ಆಯ್ತು, ಪ್ರತಿಯೊಂದು ನಾವು ನೋಡ್ಕೊಂತೀವಿ. <clears throat> ನಾವು ರೈತರ ಹತ್ರ ಅವ್ರ ಹೊಲಕ್ಕೆ ಹೋಗೇ ಮುಟ್ಟಿಸ್ತೀವಿ.
ಹ್ಞೂ ಹ್ಞೂ
ಮುಟ್ಟಿಸಿ ಇದಕ್ಕೆ ಅವ್ರಿಗೆ ಯಾವ ರೀತಿ ಮಾಹಿತಿ ಹೇಳ್ಬೇಕು ಮಾಹಿತಿ ಹೇಳಿ ಅದು ಕರೆಕ್ಟಾಗಿ ಒಂದು ಎಕರೆಗೆ ಆರರಿಂದ ಐದರಿಂದ ಆರು ಕ್ವಿಂಟಲ್ವರೆಗೆ ಬರೋಂಥ ಮಾಡ್ತೀವಿ, ವ್ಯವಸ್ಥೆ ಮಾಡ್ತೀವಿ.
ಒಂದು ಎಕರೆಗೆ ಐದರಿಂದ ಆರು ಕ್ವಿಂಟಲ್.
ಹಾಂ, ಐದರಿಂದ ಆರು ಕ್ವಿಂಟಲ್ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿ ಏಳು ಕ್ವಿಂಟಲ್ವರೆಗೂ ಬರ್ಬೋದು.
ಹ್ಞೂ
ಮ್ಯಾಕ್ಸಿಮಮ್ ಅಂದ್ರೆ ಮಿನಿಮಮ್ ನಾಲ್ಕರಿಂದ ಐದು ಆರು ಮಟ್ಟ ಬರ್ಬೋದು.
ಹ್ಞೂ ಈ ಬೇರೆ ಈ ಈ ಬೀಜ ಬಂದ ನಂತರ ಇಳುವ ಅದು ಏನು ಬರುತ್ತೆ ಇಳುವರಿ?
ಹ್ಞೂ ಇದು ಇದೇ ಬೀಜನ ನೆಕ್ಸ್ಟ್ ಕಮರ್ಷಿಯಲ್ ಅಂತ ಹೇಳ್ತೀವಲ್ಲ, ನೆಕ್ಸ್ಟ್ ಇದು ಜೆ ಎಮ್ ಎಸ್ ನೆಕ್ಸ್ಟ್ ಬರೋದೇ ಕಮರ್ಷಿಯಲ್.
ಹ್ಞೂ ಹ್ಞೂ ಹ್ಞೂ
ಈ ಬೀಜನ ಈ ಬೀಜ ಮಾತ್ರ ರೈತರು ಸೋಯಿಂಗ್ ಮಾಡೋಕ್ಕೆ ಸಾಧ್ಯ.
ಹ್ಞೂ ಹಾಂ ಹಾಂ
ಇದು ಕಮರ್ಷಿಯಲ್ ಬೀಜ ಸೋಯಿಂಗ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಇದು ಕ್ರಾಸ್ ಮಾಡಿರೋದ ಉದ್ದೇಶನ ಮುಂದೆ ಬೀಜ ಆಗಲಿ ಅಂತೇಳಿ ಅದಕ್ಕೋಸ್ಕರ ಅದು ಕ್ರಾಸಿಂಗ್ ಮಾಡ್ತೀವಿ, ಕ್ರಾಸಿಂಗ್ ಮಾಡಿರ್ತೀವಿ.
ಹ್ಞೂ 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 ಕ್ರಾಸಿಂಗ್ ಮಾಡಿರ್ತೀರಿ. ಹ್ಞೂ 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 ಈ ಬೀಜನ ನೀವು ಆಮೇಲೆ ಬಿತ್ತನೆ ಮಾಡಿದ್ರೆ
ಬಿತ್ತನೆ ಮಾಡಾಕ ಇದೇ ಬೀಜ ನಾವು ಹೊಳ್ಳಿ ನಮ್ಮ ಹೊಲಕ್ಕೆ ಬಿತ್ತನೆ ಮಾಡ್ಬೋದು.
ಹ್ಞೂ
ಅವಾಗ ಡೈರೆಕ್ಟಾಗಿ ರೈತರ ಹತ್ರ ಹೋಗ್ತೀವಿ.
ಹ್ಞೂ
ರೈತರ ಹತ್ರ ನಾವು ಬೀಜದ ಪ್ಯಾಕೆಟ್ ಕೊಡ್ತೀವಿ, ನಾವು ಮುಂದಿನ ಸೋಯಿಂಗ್ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ತಕ್ಕಂಥ ಯಾವ ಟೈಮಿಗೆ ಎಣ್ಣೆ ಗೊಬ್ಬರನೂ ಮಾಡಿಸ್ತೀವಿ, ಪ್ರತಿಯೊಂದು ಮಾಡ್ತೀವಿ. ಆಮೇಲೆ ಅದನ್ನು ಸೋಯಿಂಗ್ ಮಾಡಿದ, ಕ್ರಾಸಿಂಗ್ ಮಾಡಿದ ನಂತರ ಬೀಜ ನಾವು ತೊಗೊತೀವಿ.
ಹ್ಞೂ ಹ್ಞೂ ಬೀಜ ತೊಗೊಂತೀರೋ ಅಥವಾ ಕಾಟನ್ ತೊಗೊಂತೀರೋ?
ಇಲ್ಲ, ಬೀಜ ಕಾಟನ್ ಎರಡು ಸಪ್ರೇಟ್ ಮಾಡ್ತೀವಿ.
ಹ್ಞೂ
ನಮ್ಮ ಹತ್ರ ಜ ಬೀಜನ ಹತ್ತಿನ ಚೇಂಜ್ ಮಾಡೋಂಥ ಮಿಷಿನ್ ಇರ್ತಾವೆ.
ಹ್ಞೂ
ಆ ಮಿಷಿನಿಗೆ ಹಾಕಿಸಿ ಅದನ್ನು ಕಾಟನ್ಗೆ ಬೀಜಕ್ಕೆ ರೇಟ್ ಅಂತ ಬೇರೆ ಇರುತ್ತೆ, ಇದು ಹತ್ತಿಗೆ ರೇಟ್ ಬೇರೆ ಇರುತ್ತೆ.
ಯಾವ ಥರ?
ಇದು ಮಾರ್ಕೆಟಿಂಗ್ ರೇಟ್ ಯಾವುದು ಹತ್ತಿದು.
ಹ್ಞೂ
ಇದು ಬೀಜ ಸಪ್ರೇಟಾಗಿ ಬಂದಿರ್ತಲ್ಲ, ಆ ಹತ್ತಿಗೆ ಮಾರ್ಕೆಟ್ ಏನಿರುತ್ತೆ ಸದ್ಯಕ್ಕೆ ಆ ರೇಟ್ನ ರೈತರಿಗೆ ಕೊಡ್ತೀವಿ.
ಹ್ಞೂ
ಈ ಬೀಜಕ್ಕೆ ಏನೈತಿ, ಈ ಬೀಜ ಸೀಡ್ಸ್ಗೆ ಇದು ಫಿಕ್ಸ್ ಆದಂಥ ಒಂದು ರೇಟ್ ಇರುತ್ತೆ.
ಹ್ಞೂ ಅಂದಾಜು ಏನಿರ್ಬೋದು ಸರ್?
ಅಂದಾಜು ಈ ವರ್ಷ ನಲ್ವತ್ತ್ಮೂರು ಸಾವಿರ ಐತಿ ಬೀಜ ಒಂದು ಕ್ವಿಂಟಲ್ಗೆ ನಲ್ವತ್ತ್ಮೂರು ಸಾವಿರ ಐತಿ ಈ ವರ್ಷ ಪ್ರೆಸೆಂಟ್ ಎರಡು ಸಾವಿರದ ಇಪ್ಪತ್ತೈದು ನಲ್ವತ್ತೈದು ಸಾವಿರ ನಲ್ವತ್ತ್ಮೂರು ಸಾವಿರ ಐತಿ ಸರಿ, ನಲ್ವತ್ತ್ಮೂರು ಸಾವಿರನ ನೆಕ್ಸ್ಟ್ ಇಯರ್ ಏನಾಗ್ಬೋದು ಮಾರ್ಕೆಟಿಂಗ್ ಲೆಕ್ಕ
ಹ್ಞೂ ಬೀಜ ಹ್ಞೂ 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 ಸರ್ ಒಂದು ಎಕರೆಗೆ ಎರಡು ಲಕ್ಷ ರೂಪಾಯಿ ಆದಾಯ.
ಎರಡಕ್ಕಿಂತ ಹೆಚ್ಚು ಬರ್ಬೋದು. ಕರೆಕ್ಟ್ ಟೈಮ್ ಮಾಡಿದರೆ ಮ್ಯಾಕ್ಸಿಮಮ್ ಬರೋದೇ ಖರ್ಚು ಅರವತ್ತರಿಂದ ಎಪ್ಪತ್ತು ಸಾವಿರ.
ಬರೀ ಅರವತ್ತರಿಂದ ಎಪ್ಪತ್ತು ಸಾವಿರ.
ಕ್ರಾ ಕ್ರಾಸ್ ಅಂತ ಹಿಡಿದು ನಾವು ಮನೆಯವ್ರ ಒಂದು ಇಬ್ಬರು ಮೂರು ಜನ ಇದ್ದರೆ ಕ್ರಾಸಿಂಗ್ ಪೇಮೆಂಟ್ ಅಂತ ಹಿಡಿದು ಮತ್ತು ಒಳ್ಳೆ ಎಣ್ಣೆ ಗೊಬ್ಬರ ಪ್ರತಿಯೊಂದು ಎಲ್ಲ ಎಕ್ಸ್ಪೆಂಡಿಚರ್ ಕೂಡಿ ಅರವತ್ತರಿಂದ ಎಪ್ಪತ್ತು ಹಬ್ಬ ಬಂದು ಒಂದು ಲಕ್ಷನೂ ಬರ್ಬೋದು ಖರ್ಚು.
ಹ್ಞೂ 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 ಹ್ಞೂ
ನಮಗೆ ಐದು ಕ್ವಿಂಟಲ್ ಬಂದ್ರೆ ಎಷ್ಟು ಬರ್ತೇವೆ ಇಂಟು ಮಾಡಿ ನೋಡ್ರಿ, ಐದು ಕ್ವಿಂಟಲ್ ಎರಡು ಲಕ್ಷ ಎರಡು ಲಕ್ಷ ಚಿಲ್ಲರೆ ಆಗತ್ತೆ ರೀ.
ಐದನೇ ಕಾಲು ಇಪ್ಪತ್ತು. ಹ್ಞೂ
ಆ ಆ ಥರ
ನಾವು ಬರೀ ನಲ್ವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಹಿಡಿದ್ರೂ ಎರಡು ಲಕ್ಷ ರೂಪಾಯಿ ಬರುತ್ತೆ.
ಹಿಡಿದ್ರೆ ಎರಡು ಲಕ್ಷ ಬರುತ್ತೆ.
ಈ ನಲ್ವತ್ತೈದು ಸಾವಿರ ಅಂತಂದ್ರೆ ಎರಡು ಲಕ್ಷ ಇಪ್ಪತ್ತು ಸಾವಿರ.
ನಲ್ವತ್ತ್ಮೂರು ಸಾವಿರ ಐತ್ರಿ ಇದು. ಹ್ಞೂ ಮತ್ತು ಇದ್ರ ಕಾಟನ್ ರೇಟ್ ಬೇರೆ ಇರ್ತಂತ ಹೇಳೀನಿ, ಹತ್ತಿ ಹತ್ತಿ ಇರದ ಅದು ಮ್ಯಾ ಇದು ಪ್ರೆಸೆಂಟ್ ರೇಟು ಒಂದು ಹದಿನಾರು ಹದಿನೇಳು ಸಾವಿರ ಇರುತ್ತೆ ರೀ, ಹದಿನಾರು ಹದಿನೇಳು ಸಾವಿರ ಒಂದು ಅಂತ ಇಲ್ಲಂದ್ರೆ ಇದು ಐದು ಕ್ವಿಂಟಲ್ ಬಂದ್ರೆ ಅದು ಎರಡೂವರೆ ಕ್ವಿಂಟಲ್ ಬರುತ್ತೆ, ಅದು ಒಂದು ಮೂವತ್ತು ಸಾವಿರ ಬರುತ್ತೆ.
ಹ್ಞೂ ಹ್ಞೂ ಅದು ಎಷ್ಟು ಬರುತ್ತೆ ರೀ? ಹ್ಞೂ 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 ಅದು ಒಂದು ಮೂವತ್ತು ಸಾವಿರ ಬಂತು ಅಂದ್ರೆ ಟೋಟಲ್ ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ ಒಂದು ಎಕರೆಗೆ, ಒಂದು ಎಕರೆಗೆ ಎರಡೂವರೆ ಲಕ್ಷ. ನಾವು ಖರ್ಚು ಒಂದು ಎಪ್ಪತ್ತೆಂಬತ್ತು ಸಾವಿರ ಮಾಡಿದ್ರೆ ಎಂತ ಇಲ್ಲ ಅಂದ್ರೆ ಒಂದು ಒಂದೂವರೆ ಲಕ್ಷವರೆಗೂ ಉಳಿಬೋದು ಈ ಕಾಟನ್ಯಾಗ.
ಹ್ಞೂ ಉಳಿಬೋದು. ಇವು ಹ್ಞೂ ಈ ಕಾಯಿ ಹೆಂಗೆ ಸೆಟ್ಟಿಂಗ್ ಮಾಡೋದು ಸರ್?
ಇದು ಕಾಯಿ ಸೆಟ್ಟಿಂಗ್ ಹೇಳಿದ್ನಲ್ರಿ ಆವಾಗ, ಆ ಗಂಡಿನ ಪೌಡರ್ ತೊಗೊಂಬಂದು ಇದಕ್ಕೆ ಕ್ರಾಸ್ ಮಾಡ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಗ್ಗು ಇಲ್ಲೈತೆ ನೋಡ್ರಿ, ಈ ಥರ ಮಗ್ಗು, ಇದು ಮಗ್ಗು, ಇದನ್ನ ಈ ಥರ ಮಾಡಿ ಇಲ್ಲಿ ಆ ಗಂಡಿಂದ ಒಂದು ಪೌಡರ್ ಅಂತ ಬರುತ್ತೆ, ಇದಕ್ಕೆ ಟಚ್ ಮಾಡ್ಬೇಕು.
ಹ್ಞೂ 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 ಹ್ಞೂ
ಇಷ್ಟೇ ಮುಗೀತು, ಇಷ್ಟೇ ಮುಗೀತು ಕ್ರಾಸಿಂಗ್. ಇದು ಮಾತ್ರ ಕ್ರಾಸ್ ಆದಂತ ಲೆಕ್ಕ, ಸೆಲ್ಫ್ ಆಗಲ್ಲ.
ಸ್ವಲ್ಪ ಆಗಲ್ಲ,
ಇದು ಅಕಸ್ಮಾತ್ ಕ್ರಾಸ್ ಆಗಿಲ್ಲ ಅಂದ್ರೆ ಇದು ನಿಂತು ನಿಂದ್ರಲ್ಲ, ತಾನೇ ಉದುರೋಗುತ್ತೆ.
ಹ್ಞೂ ತಾನೇ ಹೋದ್ರೆ ಹೋಗುತ್ತೆ.
ಇದು ಜೆ ಎಮ್ ಎಸ್ ಅಂತ ಹೇಳೋದು ಅದಕ್ಕೆ.
ಹ್ಞೂ ಹ್ಞೂ
ಅದು ಕಮರ್ಷಿಯಲ್ ಆದರೆ ಕ್ರಾಸ್ ಮಾಡು ಬಿಡು, ತಾನೇ ಕಾಯಿ ಕುಂದ್ರುತ್ತ, ಇದು ಕುಂದ್ರಲ್ಲ, ಇದು ಸೆಲ್ಫ್ ಕಾಯಿ ಆಗಲ್ಲ.
ಹ್ಞೂ
ಇದು ಕ್ರಾಸ್ ಮಾಡಿದ್ರೆ ಇದು ಕ್ರಾಸಿಂಗ್ ಕಾಯಿನ ಇದು ರಿಸಲ್ಟ್ ಬರುತ್ತೆ.
ಸರ್, ಈಗ ನೀವು ನಾನು ಇದೇ ಕಂಪ್ನಿ ಇದೇ ತಳಿ ಅಂತ ಹೇಳಲ್ಲ.
ಹ್ಞೂ
ಈಗ ನನ್ನ ಉದ್ದೇಶನೇ ನಮ್ಮ ರೈತರು ಈಗ ಕಾಮನಾಗಿ ಕಾಟನ್ ಬೆಳಿಬೇಕು, ಅದು G M S ಹತ್ತಿನ ಬೆಳಿಬೇಕು.
ಹಾಂ
ಈ ಬೆಳಿಬೇಕಂದ್ರೆ ಪ್ರಿಕಾಷನೇ ರೈತ ಯಾವ ಥರ ರೆಡಿ ಆಗ್ಬೇಕು,
ಹ್ಞೂ ಹ್ಞೂ ಹೇಳ್ತಲ್ರಿ, ನಾವು ಕೊಟ್ಟಂಥ ಸಲಹೆಗಳನ್ನ ಸರಿಯಾಗಿ ಫಾಲೋ ಮಾಡ್ಬೇಕು.
ಫಾಲೋ ಮಾಡ್ಬೇಕು.
ಹ್ಞೂ ನಾವು ಏನು ಹೇಳ್ತೀವಿ ಪ್ರತಿಯೊಂದನ್ನು ಫಾಲೋ ಮಾಡಿ ಕರೆಕ್ಟಾಗಿ ನಮ್ಗೆ ಕಮ ಅವ್ರದ್ದು ನಮ್ದು ಕಾಂಬಿನೇಷನ್ ಕರೆಕ್ಟಾಗಿದ್ರೆ ಎಲ್ಲ ಸರಿಯಾಗತ್ತೆ ರೀ.
ಹ್ಞೂ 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 ಹ್ಞೂ
ನಾವು ಕೊಟ್ಟಿದ್ದು ಅವರು ಎಣ್ಣೆನೂ ಸ್ಪ್ರೇ ಮಾಡಬೇಕು, ನಾವು ಕೊಟ್ಟಿದ್ದು ಗೊಬ್ಬರನೂ ಹಾಕ್ಬೇಕು ನೆಲಕ್ಕೆ.
ಹ್ಞೂ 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 ಹ್ಞೂ
ಆ ಥರ ಮಾಡಿದ್ರೆ ಪಕ್ಕ ಇದ್ರೆ ರಿಸಲ್ಟ್ ಐತಿ, ಲಾಭ ಐತಿ.
ಮೊದಲ ಎಷ್ಟು ಕೊಟ್ಟಿಗೆ ಗೊಬ್ಬರ ಕೊಡಬೇಕಾಗುತ್ತೆ?
ಸ್ಟಾರ್ಟಿಂಗು ಒಂದು ಚೀಲ ಒಂದು ಚೀಲ ಸೋಯಿಂಗ್ ಆದ ಹದಿನೈದು ದಿವ್ಸಕ್ಕೆ ಒಂದು ಚೀಲ, ಎಂಟರಿಂದ ಹತ್ತು ಹದಿನೈದು ದಿವಸವರೆಗೆ ಒಂದು ಚೀಲ.
ಹ್ಞೂ ಹ್ಞೂ
ಆ ನಂತರ ಒಂದು ಟೈಮ್ ಇದರಲ್ಲಿ ಇದರಲ್ಲಿ ಎರಡು ಬೀಜ ಇರ್ತಾವೆ, ಇದು ಮೇಲು ಫಿಮೇಲ್ ಅಂತ ಇದರಲ್ಲಿ ಒಂದಿರುತ್ತೆ.
ಹ್ಞೂ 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 ಇದ್ರಾಗ ಒಂದು ಮೇಲ್ ಬರ್ತಾರೆ, ಈ ಇದರಲ್ಲೇ ಒಂದು ಮೇಲ್ ಬರ್ತಾರೆ.
ಆ ಮೇಲಲ್ಲ, ಇದರಲ್ಲಿ ಒಂದು ಮೇಲ್ ಅಂತ ಇರುತ್ತೆ, ಇದ್ರಾಗ ಒಂದು ಮೇಲ್ ಬರ್ತಾ. ಹಾಂ, ಇದರಲ್ಲೇ ಮೇಲ್ ಬರೋದನ್ನ ಕಿತ್ತು ಹೋಗ್ಬೇಕು, ತಿನ್ನಿಂಗ್ ಅಂತ ಹೇಳ್ತೀವಿ, ಹಂಗೆ ಕಿತ್ತಿಸ್ಬೇಕು.
ಹೋ ಹ್ಞೂ ಹ್ಞೂ
ನಾವು ಬಂದ್ರೆ ಕಿತ್ತಿಸಿ ಕೊಡ್ತೀವಿ, ನಾವು ಬಂದು ಕಿತ್ತಿಸಿ ಅದನ್ನು ಸಪ್ರೇಟಾಗಿ ಮಾಡಿ ಇದ್ರ ಬೇಕಾದ ಕ್ರಾಸ್ ಯಾವ ಗಿಡ ಮಾತ್ರ ಮಾಡ್ಬೇಕು, ಆ ಗಿಡಕ್ಕೆ ಮಾತ್ರ ಕ್ರಾಸಿಂಗ್ ಕೊಡ್ತೀವಿ.
ಹ್ಞೂ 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 ಹಾಗಾದ್ರೆ ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ರೈತರ ಜೊತೆಗೆ ಇರ್ತೀರಿ?
ಆ ಥರ ನಾವು ನಾವೇ ಬಂದು ಮುಂದೆ ನಿಂತು ಮಾಡಿಕೊಡ್ತೀವಿ, ಸಂಪರ್ಕ ಮಾಡ್ತೀವಿ. ಟ್ವೆಂಟಿ ಫೋರ್ ಅವರ್ಸ್ ಮೊಬೈಲಲ್ಲಿ ವೀಕ್ಲಿ ಒನ್ ಟೈಮ್ ಹೊಲಕ್ಕೆ ಬರ್ತೀವಿ.
ಹ್ಞೂ ಹ್ಞೂ
ಬಂದು ಇದಕ್ಕೆ ಸಂಪರ್ಕದಾಗ ಅದಕ್ಕೆ ಏನು ಬೇಕಾಗಿರೋದು ಎಲ್ಲ ಸೌಲಭ್ಯ ನಾವು ಮಾಡಿಕೊಡ್ತೀವಿ.
ಸರ್, ಬೀಜ ಒಂದು ಎಕರೆಗೆ ಎಷ್ಟು ಕೆ ಜಿ ಬೇಕು?
ಒಂದು ಎಕರೆಗೆ ಎರಡು ಕೆ ಜಿ, ಇಲ್ಲ ಇಲ್ಲ ಒಂದು ಕೆ ಜಿ, ಎರಡು ಕೆ ಜಿ ಅಲ್ಲ, ಒಂದು ಎಕರೆಗೆ ಒಂದು ಕೆ ಜಿ.
ಸಾಲಿನ ಸಾಲು ಸಾಲಿನ ಸಾಲು
ಸಾಲಿನ ಸಾಲು ನಾಲ್ಕು ನಾಲ್ಕು ಫೂಟು, ಗಿಡದಿಂದ ಗಿಡ ನಾವು ಹೇಳಿದ್ವಲ್ಲ, ಇದರಲ್ಲಿ ಎರಡು ಥರ ಇದೆ, ಒಂದು ಮೇಲು ಫಿಮೇಲ್ ಅಂತೇಳಿ.
ಗಿಡದ ಗಿಡ
ಗೇಣಿಗೆ ಒಂದು ಇಡ್ತೀವಿ ಸ್ಟಾರ್ಟಿಂಗ್. ಅದಾದ ನಂತರ ಇದರಲ್ಲಿ ಮೇಲ್ ಅಂತ ಗಂಡು ಅಂತ ಬರುತ್ತಲ್ಲ, ಅದನ್ನ ಕಿತ್ತಿಸಿದ ಮೇಲೆ ಒಂದು ಎರಡು ಗೆ ಎರಡು ಫೂಟ್ ಹಿಂಗೆ ಬರ್ಬೋದು, ಎರಡು ಫೂಟ್ ಬರ್ಬೋದು.
ಎರಡು ಫೀಟಿಗೆ ಬರುತ್ತೆ. ಹಾಂ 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 ಸರ್, ಇದು ಕ್ರಾಸಿಂಗ್ ಮಾಡ್ಬೇಕಂದ್ರೆ ಹೂ ಯಾವಾಗ ಸ್ಟಾರ್ಟ್ ಆಗುತ್ತೆ?
ಹ್ಞೂ ಸ್ಟಾರ್ಟ್ ಆಗೋದು ಎರಡು ತಿಂಗಳ, ಎರಡು ತಿಂಗಳ ನಂತರ ಇದು ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಎರಡು ತಿಂಗಳ ನಂತರ ಇದೆಲ್ಲ ಮೇಲು ಫಿಮೇಲ್ ಸಪ್ರೇಟ್ ಮಾಡಿ ನಾವು ಕ್ರಾಸಿಂಗ್ ಬಂದು ಕೊಡ್ತೀವಿ.
ಹ್ಞೂ ಇದು ಕಟ್ ಹ್ಞೂ
ಆವಾಗಲಿಂದ ಒಂದು ಫೋರ್ಟಿ ಫೈವ್ ಡೇಸ್, ನಲ್ವತ್ತೈದು ದಿವಸ ಕ್ರಾಸ್ ಮಾಡ್ಬೋದು.
ನಲ್ವತ್ತೈದು ದಿವ್ಸ ಕ್ರಾಸ್ ಮಾಡ್ಬೇಕು.
ನಲ್ವತ್ತೈದು ದಿವಸ ಕ್ರಾಸ್ ಮಾಡಿದರೆ ಒಂದು ಇವಾಗಿಂದ ನೋಡ್ರಿ ಮ್ಯಾಕ್ಸಿಮಮ್ ಒಂದು ನೂರು ಕಾಯಿ ಮೇಲೆ ಐತ್ರಿ ಇದು.
ಒಂದು ನೂರು ಕಾಯಿ ಒಂದು ಗಿಡಕ್ಕೆ.
ನೂರು ಕಾಯಿ ಮೇಲೆ ಐತಿ. ಯಾವ್ದಾರು ನೋಡ್ರಿ ಗಿಡ ನೀವು, ಹ್ಞೂ ಯಾವ ಗಿಡ ನೋಡ್ರಿ, ಇವ್ರು ಕರೆಕ್ಟಾಗಿ ಮೇಂಟೈನ್ ಮಾಡ್ಯಾರ.
ಹೌದು ಹೌದು. ಹಾಂ ಹಾಂ
ಇದು ಲಾಸ್ಟ್ ಎಂಡ್ವರೆಗಿನ ಐತ್ರಿ ಕಾಯಿದು. ರೇರ್ ಈ ಥರ ರೈತ ಸಿಗದ್ರಿ.
ಹಾಂ ಹಾಂ
ಕೆಲವೊಬ್ರು ರೈತರು ಈ ಕೆಳಗಿನ ಬಿಟ್ಬಿಡ್ತಾರೆ ಕ್ರಾಸಿಂಗ, ಬೇಸರ ಮಾಡ್ಕ್ಯಂದ.
ಹಾಂ ಹಾಂ
ಇವ್ರು ಚೆನ್ನಾಗಿ ಮಾಡ್ಯಾರ. ಇವರು ಮಿನಿಮಮ್ ಒಂದು ಎಂಬತ್ತರಿಂದ ಮ್ಯಾಕ್ಸಿಮಮ್ ನೂರು ಮಟ್ಟ ಐತ್ರಿ ಇದು ಕಾಯಿ.
ಹಾಂ ಸರ್, ಈ ಒಂದು ನೂರು ಕಾಯಿ ಆದ್ರೆ ಎಷ್ಟು ಕ್ವಿಂಟಲ್ ಬರ್ಬೋದು ಬೀಜ?
ಹ್ಞೂ ಇದು ಟೋಟಲ್ ಆಗಿ ಒಂದು ಎಕರೆ ಇರೋದ್ರಿಂದ ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರವರೆಗೆ ಗಿಡ ಇರುತ್ತೆ ಇದ್ರಾಗ.
ಹ್ಞೂ ಹ್ಞೂ ಮೂರು ಸಾವಿರ ಗಿಡ ಇರ್ತಾರೆ.
ಮೂರು ಸಾವಿರ ಗಿಡ ಇರುತ್ತೆ ರೀ.
ಹಾಂ ಹಾಂ ಅಂದರೆ ನಾವು ಗಿಡಗಳ ಸಂಖ್ಯೆನ ಲೆಕ್ಕಾಚಾರ ಬರ್ತಾ?
ಲೆಕ್ಕ ತೊಗೊಂಡು ನಾವು ನಾವೊಂದು ಟಾರ್ಗೆಟ್ ಇಟ್ಕೊಂಡಿರ್ತೀವಿ, ಇಂಥ ರೈತ ಇಷ್ಟು ಕ್ವಿಂಟಲ್ ಕೊಡ್ತಾನ ಅಂತೇಳಿ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ನಾವು ಈ ಥರ ಎಷ್ಟು ನಾವು ಸ ಅವ್ರಿಗೆ ಹೇಳಿವಿ, ಅವ್ರು ಎಷ್ಟು ಮಾಡ್ಯಾರ, ನಮ್ಗೆ ಎಷ್ಟು ಬರುತ್ತಾ ಅನ್ನೋದು ನಮ್ಗೆ ಐಡಿಯಾ ಇರುತ್ತೆ ಇದ್ರಾಗ.
ಹಾಂ ಹ್ಞೂ
ನಾವೆಲ್ಲ ಬಂದು ಸಪ್ರೇಟಾಗಿ ಕೌಂಟ್ ಮಾಡ್ಕೊಂಡು ಹೋಗಿರ್ತೀವಿ ಒಂದು ಟೈಮ್.
ಹ್ಞೂ ಗಿಡಗಳ ಎಷ್ಟು ಅದಾವಂತ.
ಹಾಂ, ಗಿಡಗಳು ಇಷ್ಟದವು, ಸ ಲೈನ್ಸ್ ಇಷ್ಟದವು ಎಲ್ಲದು ನೋಡಿ ಒಂದು ಕ್ಯಾಲ್ಕುಲೇಟ್ ಮಾಡಿ ಇಷ್ಟು ಕ್ವಿಂಟಲ್ ಬರುತ್ತೆ ಅಂತ ಹೇಳಿರ್ತೀವಿ.
ಹ್ಞೂ ನಿಮ್ಮ ಲೆಕ್ಕಾಚಾರದಾಗ ಈ ಹೊಲ ಎಷ್ಟು ಕ್ವಿಂಟಲ್ ಬರ್ಬೋದು?
ಇದು ಹ್ಞೂ ಈ ಹೊಲ ಆರು ಕ್ವಿಂಟಲ್ ಮೇಲೆ ಬರುತ್ತೆ.
ಆರು ಕ್ವಿಂಟಲ್ ರೀ.
ಆರು ಕ್ವಿಂಟಲ್ ಜಾಸ್ತಿ ಬರುತ್ತೆ, ಕಡಿಮೆ ಬರಲ್ಲ ರೀ.
ಮೂರು ಲಕ್ಷ ಆದಾಯ.
ಹಾಂ, ಮೂರು ಲಕ್ಷ ಆದಾಯ.
ಹ್ಞೂ ಜಾಸ್ತಿನೇ ಬರ್ತಿರ್ತದೆ, ಕಮ್ಮಿ ಬರಲ್ಲ. ಇದು ಇದರಿಂದ ಪ್ರಾಫಿಟ್ ಕಂಡ್ರೆ ಯಾವ ರೈತರನ್ನ ವಿಚಾರಿಸ್ರಿ ಈ ಭಾಗದಾಗ ಇದು ಗಜೇಂದ್ರಗಡ ಲೊಕೇಶನ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಕಾಟನ್ ಬಗ್ಗೆ ಯಾರನ್ನ ರೈತರಿಗೆ ಕೇಳ್ರಿ, ಚೆನ್ನಾಗೈತಿ, ನಾವು ಇದರಿಂದ ಆದಾಯ ಹೆಚ್ಚಿಗೆ ಮಾಡೀವಿ, ನಾವು ಇದರಿಂದ ಅಭಿವೃದ್ಧಿ ಆಗಿವಿ ಅಂತ ಹೇಳ್ತಾರೆ.
ಹ್ಞೂ ಸರ್, ತಳಿ ಆಯ್ಕೆ ಮಾಡ್ಬೇಕಂದ್ರೆ ಯಾವ್ದಾರ ಮಾಡ್ಬೋದಾ?
ತಳಿ ಬಗ್ಗೆ ಇದ್ರ ಬಗ್ಗೆ ಯಾವುದು ವಿಚಾರ ಮಾಡಂಗಿಲ್ಲ ರೀ.
ಹ್ಞೂ
ನಾವು ಬಂದು ಹಿಂಗೆ ಮೇಂಟೆನೆನ್ಸ್ ಹೆಂಗೆ ನಾವು ಬೀಜ ಕೊಟ್ಟಿರೋರು ಯಾವ ಥರ ಮೇಂಟೆನೆನ್ಸ್ ಮಾಡ್ತೀವಿ, ಯಾವ ಥರ ಎಣ್ಣೆ ಗೊಬ್ಬರ ಕೆಮಿಕಲ್ ಮಾಡ್ತೀವಿ, ಅದ್ರ ಮೇಲೆ ಸರಿಯಾಗಿ ಬರುತ್ತೆ ರೀ.
ಹ್ಞೂ
ನಾವು ತಳಿ ಯಾವ ಎನಿ ಒನ್ ತಗೋರಿ ನೀವು. ನಾನು ಇದರಲ್ಲಿ ಹತ್ತು ವೆರೈಟಿ ಮಾಡ್ಸೀನಿ ರೀ. ಯಾವ ವೆರೈಟಿ ಅಂತನ ಸಪ್ರೇಟಾಗಿ ಗಮನ ಇಲ್ಲ, ಎಲ್ಲ ವೆರೈಟಿನೂ ಸರಿಯಾಗಿ ಅದಾವೆ.
ಹ್ಞೂ
ರೈತನ ಮೇಲೆ ಡಿಪೆಂಡು, ನಾವು ಹೇಳೋದ್ರ ಮೇಲೆ ಡಿಪೆಂಡು.
ಹ್ಞೂ ಹ್ಞೂ
ನಮ್ಮಂತ ಸರಿಯಾಗಿ ಹೇಳಿಕೊಟ್ರೆ ರೈತ ಸರಿಯಾಗಿ ಮಾಡ್ತಾನೆ ರೀ.
ಹ್ಞೂ ಹ್ಞೂ ಹ್ಞೂ
ರೈತ ನಮ್ಗೆ ರೆಸ್ಪಾನ್ಸ್ ಆಗಿ ಇರ್ಬೇಕು ರೀ, ಅಂದ್ರೆ ಮಾತ್ರ ಲಾಭ ಕಾಣಕ್ಕೆ ಸಾಧ್ಯ.
ಹ್ಞೂ
ಬರೀ ನಾವು ಹೇಳುವಾಗಿ ಬರೀ ಅವ್ರು ಮಾಡೋದಲ್ಲ, ನಾವು ಹೇಳ್ದಂಗೆ ಅವ್ರು ಮಾಡಿರ್ಬೇಕು ರೀ, ಅಂದ್ರೆ ಅಭಿವೃದ್ಧಿ ಆಗ್ತೀವಿ ಪಕ್ಕ.
ಹ್ಞೂ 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 ನೋಡಿ ಸ್ನೇಹಿತರೆ, ಇವತ್ತು ನಾವು ಕಾಟನ್ ಸೀಡ್ಸ್ ನಾವು ಮಾಡ್ತಾ ಇರ್ತಾರೆ. ಅಂದ್ರೆ ಈಗ ಒಬ್ಬ ರೈತನ ಕಮರ್ಷಿಯಲ್ ಸೀಡ್ ಇರ್ತಾ ಕ ಇವು ಮತ್ತು ಇವು ಸೀಡ ಇವನ್ನ ಏನು ಮಾಡ್ತಾರೆ ಅವರು ಕಾಟನ್ ಬದಲಿ ಮಾಡ್ಕೊತಾರೆ ಮತ್ತು ಸೀಡ್ ಬದಲಿ ಮಾಡ್ಕೊಂಡು ಕಾಟನ್ಗೆ ಬೇರೆ ರೇಟ್ ಕೊಡ್ತಾರೆ ಅಂತ ಹೇಳ್ತಾರೆ. ಒಂದು ಹದಿನೈದು ಒಂದು ಮಾರ್ಕೆಟ್ ಏನೈತೆ ಆ ರೇಟ್. ಈಗೇನು ಸೀಡ್ ಏನಾಗುತ್ತೆ ಸುಮಾರು ನಲ್ವತ್ತೈದು ಸಾವಿರ ಈ ವರ್ಷದ ಮಾರ್ಕೆಟ್ ಅಂದರೆ ಎರಡು ಸಾವಿರ ಇಪ್ಪತ್ತೈದರ ಮಾರ್ಕೆಟ್ ನಲ್ವತ್ತು ಮೂರು ಸಾವಿರ ಈ ಸೀಡ್ಗೆ ಅಂತಂತಂದ್ರೆ ಸುಮಾರು ಅವ್ರು ಹೇಳ್ತಾರೆ ಇಲ್ಲೊಂದು ರೈತರ ತೋಟದಲ್ಲಿ ಒಂದು ನೂರಕ್ಕೆ ಹೆಚ್ಚು ಕಾಯ್ದವು ಅಂದ್ರೆ ಒಂದು ಕಡಿಮೆ ಅಂದ್ರೂ ಹೆಚ್ಚು ಕಮ್ಮಿ ತೊಂಬತ್ತು ಎಂಬತ್ತು ನೂರು ನೂರು ಈ ಥರ ಹೆಚ್ಚೈತಿ.
ನಲ್ವತ್ತ್ಮೂರು ನಲ್ವತ್ತ್ಮೂರು.
ಈ ಥರ ಕೊನೆಯವ್ರಿಗೆ ತಳದಿಂದ ಕೊನೆಯವ್ರಿಗೆ ಈ ಥರ ಕಾಯಿ ಸೆಟ್ಟಿಂಗ್ ಆದ್ರೆ ಸುಮಾರು ಒಂದು ಐದೂವರೆಯಿಂದ ಆರು ಕ್ವಿಂಟಲ್ ಪಕ್ಕ ಬರುತ್ತೆ ಅಂತ ಹೇಳ್ತಾರೆ. ಇದು ಏನಾದರೂ ಅವರು ಈಗ ನಲ್ವತ್ತ್ಮೂರು ಸಾವಿರದಂಗೆ ಮಾರಾಟ ಮಾಡಿದರೆ ಸುಮಾರು ಒಂದು ಮೂರು ಲಕ್ಷ ಅದ. ಅವ್ರು ಖರ್ಚು ಮಾಡಿದರೆ ಒಂದು ಐವತ್ತರಿಂದ ಒಂದು ಲಕ್ಷವರೆಗೆ ಅಂತಂತಂದ್ರೆ ಎರಡು ಪಟ್ಟು ಆದಾಯ ಸಿಗುತ್ತಾ ಅಂತ, ಒಂದು ಎಕರೆದಲ್ಲಿ ಮೂರು ಲಕ್ಷವರೆಗೆ ಆದಾಯ ಸಿಗುತ್ತಾ ಅಂತ ಹೇಳ್ತಾರೆ. ಜೊತೆಗೆ ಅವ್ರು ಏನಂತಾರೆ, ನಾವು ಏನು ಮಾಹಿತಿ ಕೊಡ್ತೀವಿ ಅದನ್ನು ಅವರು ಸ್ವಲ್ಪ ಇದು ಮಾಡಿ ಗಮನ ಇಟ್ಕೊಂಡು ಅವ್ರು ನಮ್ಮ ಸಲಹೆ ತೊಗೊಂಡು ಮಾಡ್ಕೊಂಡು ಹೋದ್ರೆ ಭಾಳಷ್ಟು ಒಂದು ಒಳ್ಳೆಯ ಆದಾಯ ಸಿಗುತ್ತೆ. ಅದು ನಮ್ಮ ಗಜೇಂದ್ರಗಡ ಲೊಕೇಶನ್ ಯಾವುದೇ ತಳಿ ಇರಲಿ, ಯಾವುದೇ ಕಾಟನ್ ತಳಿ ಇರಲಿ, ಆ ಸೀಡ್ಗೆ ಒಂದು ಒಳ್ಳೆಯ ಬೆಲೆ ಐತಿ, ಒಳ್ಳೆಯ ಇಳುವರಿ ಸಿಗುತ್ತೆ, ಒಳ್ಳೆ ಆ ರೈತನಿಗೆ ಒಳ್ಳೆಯ ಲಾಭ ಕೊಡುತ್ತೆ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸರ್.